Uttara Karnataka vlogs ನೋಡ್ತಾರೆ ಎಲ್ಲರಿಗೂ ಸ್ವಾಗತ. ನಾವು Uttara Karnataka Vlogs ತುಂಬ ದಿನದಿಂದ video ಹಾಕಿರಲಿಲ್ಲ, ಇವತ್ತು video ಹಾಕ್ತಾ ಇದ್ದೀವಿ. ಇವತ್ತು ನಮ್ಮ ಯುಟ್ಯೂಬ್ ಕೆರಿಯರ್ಗೆ ಒಬ್ಬರು ಹೊಸ ಅತಿಥಿ ಬಂದಿದ್ದಾರೆ. ಅತಿಥಿ ಯಾರು ಅಂತ ನಿಮ್ಗೆ ವಿಡಿಯೋಲಿ ಪರಿಚಯ ಮಾಡ್ಕೊಡ್ತೀನಿ. ಪ್ಲಸ್ ಈ ವಿಡಿಯೋನ ನೀವು ಎಂಡ್ ತನಕ ನೋಡಿದ್ರೆ ಅದು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಯುಟ್ಯೂಬ್ ಕೆರಿಯರ್ಗೆ ಹೊಸ ಅತಿಥಿ ಬಂದಿರೋದು ಯಾರಂದ್ರೆ ಈ ರೋಡ್ ಮೈಕ್ ಅಂತ. ಈ ರೋಡ್ ಮೈಕ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ರೋಡ್ ಮೈಕ್ ಈಗಿನ ಕಾಲದಲ್ಲಿ ತುಂಬಾ ಅದ್ಭುತವಾದ ವೈರ್ಲೆಸ್ ಮೈಕ್ ಆಗಿದೆ. ಇದನ್ನ ತುಂಬಾ ಜನ ಯೂಸ್ ಮಾಡ್ತಾರೆ, ಯಾಕಂದ್ರೆ ಇದು ವೈರ್ಲೆಸ್ ಆಗಿದ್ರಿಂದ ಯಾರು ಬೇಕನ್ನ ಎಲ್ ಬೇಕನ್ನ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಇದು ಔಟ್ಡೋರ್ ಶೂಟ್ಗಂತಾನೆ ಹೇಳ್ ಮಾಡಿಸಿರುವಂತ ಮೈಕು. ನಾವು ಮುಂಚೆ ಎಲ್ಲ ಇದೇ ಹಳೆ ಮೈಕಿಂದ ವ್ಲಾಗ್ಸು ಪ್ಲಸ್ ರೆಸಿಪೀಸಲ್ಲೆಲ್ಲ video ಮಾಡ್ತಾ ಇದ್ವಿ. ಅವಾಗ ಜಾಸ್ತಿ ಆಂಬಿಯನ್ಸ್ ಇರೋದ್ರಿಂದ ನಾವು ಕ್ಲಿಯರ್ ಆಗಿ ವಾಯ್ಸ್ ಬರ್ತಿರ್ಲಿಲ್ಲ. ಅದಕ್ಕೆ ನಾವು ರೋಡ್ ಮೈಕ್ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ಇನ್ವೆಸ್ಟ್ ಮಾಡಿದೀವಿ. ನಮ್ಮಮ್ಮ ಮೊನ್ನೆ ಭಾಸ್ಕರ್ ಮನೆ ಒಳಗೆ ಹೋದಾಗ ಹಾಕೊಂಡಿದ್ರು, ನೀವು ನೋಟಿಸ್ ಮಾಡಿರ್ತೀರ. ನೋಟಿಸ್ ಮಾಡಿರ್ಲಿಲ್ಲ ಅಂದರೆ ನಾನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇವಾಗ ಇದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ರೋಡ್ ಮೈಕ್ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನ ಈ ಚಾನಲ್ಗೆ ಹೊಸಬ್ರಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲಿಗೆ ಸೆಟ್ ಮಾಡಿ. ನೀವು ಆಲಿಗೆ ಸೆಟ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ video ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಎಲ್ಲ ವಿಡಿಯೋಲು ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟ್ ಅಲ್ಲ, video ಕ್ವಾಲಿಟಿ ಅಷ್ಟೇ ಇಂಪಾರ್ಟೆಂಟ್ ಆಡಿಯೋ ಕ್ವಾಲಿಟಿನೂ ಆಗುತ್ತೆ. ಅದಕ್ಕೆ ಇದ್ರ ಕ್ವಾಲಿಟಿ ಹೆಂಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾವು ಮುಂಚೆ ಅಬೂಜಾ ಮೈಕ್ ಯೂಸ್ ಮಾಡ್ತಾ ಇದ್ವಿ. ನೀವು ಮುಂಚೆ ವೀಡಿಯೋಸಲ್ಲೆಲ್ಲ ನೋಡಿರ್ಬೋದು. ಅದು ನಮ್ಮಮ್ಮ ಬಸವೇಶ್ವರ ಖಾನಾವಳಿ ಇಲ್ಲಿ video ಮಾಡಿದಾಗ ಆಂಬಿಯನ್ಸ್ ಎಷ್ಟು ಬಂದಿತ್ತು ಅಂತ ನೀವು ಚೆಕ್ ಮಾಡ್ಬೋದು. ಇಲ್ಲ ಪಕ್ಕದಲ್ಲಿ video ಪ್ಲೇ ಆಗ್ತಾ ಇದೆ, ನೀವು ಚೆಕ್ ಮಾಡಿ. ಮತ್ತು ಇದ್ರ ಕ್ವಾಲಿಟಿ ಹೆಂಗಿದೆ ಅಂತ ನಾನು ಈ video ತೋರಿಸ್ತೀನಿ.
ದಿನಾ ಮನ್ಯಾಗ ರೊಟ್ಟಿ ಮಾಡೋದು ನೋಡಿರ್ತೀರಿ, ಇವತ್ತಿಲ್ಲಿ ಅಣ್ಣ ರೊಟ್ಟಿ ಮಾಡಿ ತೋರಿಸ್ತಾರ್ರಿ, ನೋಡೋಣ ಬನ್ರಿ. ಅಣ್ಣಾರ್ ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಶಿವಾನಂದ್ ಮೇಡಮ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನಾವಿಲ್ಲಿ ಎರಡು ವರ್ಷ ಆಯ್ತು ಮೇಡಮ್.
ಅವ್ರು ಎರಡು ವರ್ಷದಿಂದ ಮಾಡ್ತಾ ಇದಾರಂತ್ರಿ ಇಲ್ಲಿ ರೊಟ್ಟಿ. ಯಾವ ಬೈಲ್ ಹೊಂಗ್ಲತ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕದವ್ರಿ ಅವರು.
ಬೈಲಹೊಂಗಲ ಮೇಡಮ್.
ಈ ಒಣ ಹಿಟ್ಟು ಹಾಕೊಂಡಾರ್ರಿ ಈಗ.
ಫಸ್ಟು ಒಣ ಹಿಟ್ಟು ಹಾಕ್ಬೇಕು ಮೇಡಮ್. ಒಣ ಹಿಟ್ಟು ಹಾಕಿ ಜಿಗಿ ಇರುತ್ತೆ, ಬಿಸಿನೀರಲ್ಲಿ ಮಾಡುತ್ತೆ. ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಪೂರಾ ಪುಡಿ ಆಗ್ಬೇಕು, ಇದ್ರೊಳಗಡೆ ಮಿಕ್ಸ್ ಆಗ್ಬೇಕು.
ಈಗ ನಮ್ಮ ಜೊತೆಗೆ ಭಾಸ್ಕರ್ ಮನೆ ಹೋಳಿಗೆಯಲ್ಲಿ ಇವರು ಹೋಳಿಗೆ ಮಾಡ್ತಾ ಇದಾರ್ರಿ, ಅವ್ರನ್ನ ಮಾತಾಡ್ಸೋಣ ಬರ್ರಿ. ಸರ್ ನಿಮ್ಮ ಹೆಸರು ರೀ?
ರಾಘವೇಂದ್ರ ಮೇಡಮ್.
ರಾಘವೇಂದ್ರ ಅವ್ರು ಸರ್ ಮಾಡಾಕತ್ತಾರ್ರಿ. ಅವ್ರು ಯಾವ್ಯಾವ ಹೋಳಿಗೆ ಮಾಡ್ತಾರೋ ನಾನು ಕೇಳ್ತೀನಿ, ಅವ್ರು ಹೇಳ್ತಾ ಹೋಗ್ತಾರ್ರಿ.
ನೋಡಿ, ಇದು ಕಾಯಿ ಹೋಳಿಗೆ.
ಕಾಯಿ ಹೋಳಿಗೆ ರೀ. ಇಲ್ಲಿ ಯಾವ್ಯಾವ ಹೋಳಿಗೆ ಸಿಗುತ್ತೆ ಸರ್?
ನಮ್ಮಲ್ಲಿ ಬಾದಾಮಿ ಹೋಳಿಗೆ ಸಿಗುತ್ತೆ, ಚಾಕ್ಲೇಟು, ಡೇಟ್ಸು, ಕೋವಾ, ಕ್ಯಾರೆಟು ಮತ್ತು ಫಿಫ್ಟಿ ಫಿಫ್ಟಿ. ನೋಡಿ, ಇದು ಬಾದಾಮಿದು ಬಾದಾಮಿ ಹೋಳಿಗೆ.
ಹೌದ್ರಿ. ಹಾಂ ಹಾಂ.
ನಾವು ಯಾವುದೇ ಫ್ಲೇವರ್ ಯೂಸ್ ಮಾಡಲ್ಲ, ಡೈರೆಕ್ಟ್ ಅದರಿಂದನೇ ಬಾದಾಮಿಂದನೇ ರೆಡಿ ಮಾಡ್ತೀವಿ.
ಮತ್ತು ಬೇಳೆ ಹೋಳಿಗೆ.
ಈಗ ಹಬ್ಬಕ್ಕೆ ಮಾತ್ರ ಇಷ್ಟ ಆಗುತ್ತೆ ರೀ, ರೆಗ್ಯುಲರ್ ಇಷ್ಟ ಇದ್ದೇ ಇರುತ್ತೆ?
ಒಂದು ಟೈಮಲ್ಲೂ ಇರುತ್ತೆ ವೆರೈಟಿ.
ರೆಗ್ಯುಲರ್ ಇಷ್ಟ ಇರುತ್ತೆ ರೀ ವೆರೈಟಿ.
ಆಮೇಲೆ ಶುಗರ್ ಫ್ರೀ ಕೂಡ ಸಿಗುತ್ತೆ ನಮಗೆ ನಮ್ಮಲ್ಲಿ.
ಶುಗರ್ ಫ್ರೀ ಅಂದ್ರೆ ಏನೇನಿರುತ್ತೆ ಸರ್ ಅದರಲ್ಲಿ?
ಶುಗರ್ ಫ್ರೀ ಅಂದರೆ ಜೀರೋ ಕ್ಯಾಲರಿ ಶುಗರ್ ಯೂಸ್ ಮಾಡ್ತೀವಿ. ಏನು ಸ್ವೀಟ್ ಇರುತ್ತೆ, ಏನು ಎಫೆಕ್ಟ್ ಆಗಲ್ಲ.
ನಾನು ಇವಾಗ ಇದನ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ನಾವು ಮುಂಚೆ ವಯರ್ ಮೈಕ್ ಯೂಸ್ ಮಾಡ್ತಾ ಇದ್ವಿ ವ್ಲಾಗ್ಸು ರೆಸಿಪೀಸಲ್ಲೆಲ್ಲ. ಆವಾಗ ನಮಗೆ ಅದು ವಯರ್ ಮೈಕ್ ಇರೋದ್ರಿಂದ ಸ್ವಲ್ಪ ಡಿಸ್ಟ್ರಾಕ್ಷನ್ ಆಗ್ತಿತ್ತು ಮತ್ತು ಆಡಿಯೋ ಕ್ವಾಲಿಟಿ ಕ್ಲಿಯರಾಗೂ ಇರ್ತಿರ್ಲಿಲ್ಲ. ನಾವು ಇದು ರೋಡ್ ಮೈಕ್ ತೊಗೊಂಡಿರೋದು ಇದು ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ನಾವು ಇದನ್ನ ನಮ್ಮ ಯೂಟ್ಯೂಬ್ ಜರ್ನಿಗೆ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನ ಅನ್ಬಾಕ್ಸ್ ಮಾಡಿ ಇದ್ರಲ್ಲಿ ಏನೇನಿದೆ ಅಂತ ತೆಗೆದು ತೋರಿಸ್ತೀನಿ ಬನ್ನಿ. ಇದೇನಿದು ಅನ್ಬಾಕ್ಸ್ ಮಾಡ್ತೀನಿ ಅಂದ್ಬಿಟ್ಟು ಆಲ್ರೆಡಿ ಓಪನ್ ಆಗಿರೋ ಬಾಕ್ಸ್ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ನಾವು ಇದನ್ನ ಮುಂಚೆನೆ ಓಪನ್ ಮಾಡಿದ್ವಿ. ನಮ್ಮಮ್ಮ ಭಾಸ್ಕರ್ ಮನೆ ಒಳಗೆ ಹೋದಾಗ ಓಪನ್ ಮಾಡಿ ಹಾಕೊಂಡು ಯೂಸ್ ಮಾಡಿದ್ರು. ಇದ್ರಲ್ಲಿರೋ ಮೆಟೀರಿಯಲ್ಸ್ ಎಲ್ಲ ಹಂಗೆ ಇದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಫಸ್ಟು ನಿಮ್ಗೆ ಇದೊಂದು ಕವರ್ ಸಿಗುತ್ತೆ. ಇದರಲ್ಲೆಲ್ಲ ಮೈಕ್ನ ಎಲ್ಲಾನ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಅಂತ. ನೆಕ್ಸ್ಟ್ ಬರುತ್ತೆ ಇದೊಂದು ಮ್ಯಾನ್ಯುಯಲ್ಲು. ಇಷ್ಟು ದೊಡ್ಡ ಮ್ಯಾನ್ಯುಯಲ್ ಇದೆ ಇದು. ಇದನ್ನಂತೂ ಇವಾಗ ಓದೋಕ್ಕಾಗಲ್ಲ, ಇದನ್ನ ಸೈಡಿಗೆ ಇಟ್ಬಿಡೋಣ. ಇಲ್ಲಿ ಬರುತ್ತೆ ಎಲ್ಲ ವಯರ್ಸು ಕನೆಕ್ಟ್ ಮಾಡೋಕ್ಕೆ. ಇಲ್ಲಿ ಬರುತ್ತೆ ನಮ್ಮ ಮೈಕು, ಒಂದು ಓಪನ್ ಆಗಿ ಬಂದ್ಬಿಡ್ತು. ಇದು ನೋಡಿ, ಇದು ಮೂರು ಮೈಕ್ ಇದೆ. ಇದು ಸೇಫ್ಟಿಗಿರಲಿ, ಡ್ಯಾಮೇಜ್ ಆಗಬಾರ್ದು ಅಂತ ಕೊಟ್ಟಿರ್ತಾರೆ. ಇದು ರಿಸೀವರು, camera ಗೆ ಅಟ್ಯಾಚ್ ಮಾಡೋದು. ಇದು ಕಾಲರ್ಗೆ ಹಾಕೊಳ್ಳೋದು ಟ್ರಾನ್ಸ್ಮಿಟ್ರು. ನಿಮ್ಗೆ ಇದು ಗೊತ್ತಾಗುತ್ತೆ ಹೆಂಗಂದ್ರೆ, ಇಲ್ಲಿ ಆನ್ ಮಾಡಿದಾಗ ಇಲ್ಲಿ ಲೈಟ್ ಬರುತ್ತೆ ನೋಡಿ, ಲೈಟ್ ಬರುತ್ತಲ್ಲ, ಈ ಥರ ಲೈಟ್ ಬರುತ್ತೆ. ಆವಾಗ ಇದು ಟ್ರಾನ್ಸ್ಮಿಟರ್ ಅಂತ ನಮಗೆ ಗೊತ್ತಾಗುತ್ತೆ. ಇದು ರಿಸೀವರಲ್ಲಿ ಇದು ಲೈಟ್ ಇರಲ್ಲ, ಪ್ಲಸ್ ಈ ಸ್ಕ್ರೀನ್ ಇರುತ್ತೆ, ಅದರಿಂದ ಇದು ರಿಸೀವರ್ ಅಂತ ನಮಗೆ ಗೊತ್ತಾಗುತ್ತೆ. ಲೈಟ್ ಬರೋದ್ರಿಂದ ಇದು ಟ್ರಾನ್ಸ್ಮಿಟರ್ ಅಂತ ನಮಗೆ ಗೊತ್ತಾಗುತ್ತೆ. ಪವರ್ ಬಟನ್ ಒತ್ತಿಡಿದ್ರೆ ಇದು ಆನ್ ಆಗುತ್ತೆ ನೋಡಿ. ಇವಾಗ ಎರಡು ಆನ್ ಆಯಿತು. ಇವಾಗ ಇದು ಟ್ರಾ ರಿಸೀವರು, ರಿಸೀವರ್ camera ಕನೆಕ್ಟ್ ಮಾಡೋದು. ಇದನ್ನು ಆನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಆನ್ ಆಯಿತು. ಇಲ್ಲಿ ಬ್ಯಾಟ್ರಿ ಎಷ್ಟಿದೆ ಅಂತ ತೋರಿಸುತ್ತೆ. ಇಲ್ಲಿ ಇಲ್ಲಿ ಮೇಲ್ಗಡೆ ಬರೋದು ಫಸ್ಟ್ ಚಾನಲ್ದು ಆಡಿಯೋ ಇದು ಲೈನು, ಇದು ಸೆಕೆಂಡ್ ಇಲ್ಲಿ ಬರೋದು ಸೆಕೆಂಡ್ ಚಾನಲ್ ಆಡಿಯೋ ಲೈನು. ಇಲ್ಲಿ ಬ್ಯಾಟ್ರಿ ಮತ್ತು ವಾಯ್ಸ್ ಎಷ್ಟು ಬರ್ತದೆ ಅಂತೆಲ್ಲ ಗೊತ್ತಾಗುತ್ತೆ. ಇದನ್ನು ನಾವು camera ಶೂಟ್ ಮಾಡೋರು ಇದನ್ನು camera ಗೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು minus twenty one D B ಅಂತಿದೆ. ಇದು ನೀವು ಹೊರಗಡೆ ಹೋದಾಗ ಇದನ್ನು ನಿಮ್ಗೆ ಎಷ್ಟು ಬೇಕೋ ಅದು ಸೆಟ್ ಮಾಡಿಕೊಂಡ್ರೆ ನಿಮಗಿದು ಆಡಿಯೋ ಕ್ವಾಲಿಟಿ ತುಂಬ ಕ್ಲಿಯರ್ ಆಗುತ್ತೆ. ಇದು minus twelve D B, minus nine D B. ಇಲ್ಲಿ ಬಟನ್ ಒತ್ತ ಒತ್ತೋದ್ರಿಂದ ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ. Minus six D B, minus three D B, ಇವಾಗ ಝೀರೋ ಡಿ ಬಿ, ಇವಾಗ ಮೈನಸ್ ತರ್ಟಿ ಡಿ ಬಿ. ಈ ಥರ ನೀವು ಚೇಂಜ್ ಮಾಡಿಕೊಂಡು ಶೂಟ್ ಮಾಡ್ಕೋಬೋದು. ಇವಾಗ ನಮ್ಮ ಹತ್ರ ಇಲ್ಲಿ ಪ್ಯಾನಾಸೋನಿಕ್ camera ಇದೆ. ಇದಕ್ಕೆ ಇದನ್ನು ಮೌಂಟ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದರಿಂದ ಒಂದು ವಯರ್ ತಕ್ಕೋಬೇಕು. ಇಲ್ಲಿ ರೆಡ್ ಕಲರ್ ಕಾಣಿಸುತ್ತೆ ನೋಡಿ, ಈ ವಯರ್ ತಕ್ಕೋಬೇಕು.
ಈಗ ಇದನ್ನು ಮೌಂಟ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಕ್ಲಿಪ್ ಇರುತ್ತಲ್ಲ, ಇದನ್ನು ಪ್ರೆಸ್ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿ ಇದ್ರೊಳಗಿರುತ್ತಲ್ಲ ಇಲ್ಲಿ, ಇದ್ರೊಳಗೆ ಹಿಂಗೆ ಹಾಕಬೇಕು. ಇವಾಗ ಫಿಟ್ ಆಯ್ತಲ್ಲ, ಇವಾಗ ನಿಮ್ಗೆ ಇದು ಗೊತ್ತಾಗುತ್ತೆ ಏನು ಬೀಳಲ್ಲ. ಇದು ಇದು ವಯರ್ ತೊಗೊಂಡಿದ್ವಲ್ಲ, ಈ ವಯರ್ನ ಇಲ್ಲಿ ಪೋರ್ಟ್ ಕೊಟ್ಟಿರ್ತಾರೆ, ಈ ಪೋರ್ಟ್ ಇರುತ್ತಲ್ಲ, ಈ ಪೋರ್ಟಿಗೆ ಹಾಕೋಬೇಕು. ಇಂಪೋರ್ಟ್ ಮಾಡ್ತೀನಿ. ಈ ಥರ ಇಲ್ಲಿ ಒಳಗಡೆ ಹಾಕಬೇಕು. ಇದು ಇನ್ನೊಂದು ವಯರ್ ಬಂದು ಇದು ಕ್ಯಾಮ್ರಾಗೆ ಇದಿರುತ್ತಲ್ಲ, ಅದಕ್ಕೆ ಹಾಕಬೇಕು. ಇವಾಗ ಇದು ಕ್ಯಾಮ್ರಾಗೆ ಕನೆಕ್ಟ್ ಆಗಿದೆ. ನೀವು ಮಾತಾಡೋಂಥ ಆಡಿಯೋ ರೆಕಾರ್ಡ್ ಆಗುತ್ತೆ, ಕ್ಲಿಯರಾಗಿ ರೆಕಾರ್ಡ್ ಆಗುತ್ತೆ. ಪ್ಲಸ್ ನೀವು ಹೊರಗಡೆ ವಯರ್ ವಯರ್ ಇರೋ ಮೈಕ್ನ ಯೂಸ್ ಮಾಡುವಾಗ, ರೆಕಾರ್ಡ್ ಮಾಡುವಾಗ ಎಲ್ಲರೂ ನಿಮ್ಮ ಮೇಲೆ ನೋ ನಿಮ್ಮನ್ನೇ ನೋಡ್ತಾ ಇರ್ತಾರೆ. ನಿಮ್ಗೊಂಥರ ಅನ್ಕಂಫರ್ಟೇಬಲ್ ಆಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನೀವು ಏನು ಬೇರೆಯವರೆಲ್ಲ ನೀವು ನೀವು ಒಂದು ಫೋಟೋಗ್ರಫಿ ಮಾಡ್ತಾ ಇದ್ದೀರಾ ಅಂತ ಅನ್ಕೊತಾರೆ. ಇದರಿಂದ ನಿಮಗೆ ಕಂಫರ್ಟೇಬಲು ಅನಿಸುತ್ತೆ.
ಇವಾಗ ನಾನು ಆಡಿಯೋ ಕ್ವಾಲಿಟಿ ಚೆಕ್ ಮಾಡಿ ತೋರಿಸ್ತೀನಿ. ಇವಾಗ camera ಮೈಕಲ್ಲೇ ರೆಕಾರ್ಡ್ ಆಗ್ತಾ ಇದೆ. ಇವಾಗ ನನ್ನ ವಾಯ್ಸ್ ಕೇಳಿಸ್ತಾ ಇರುತ್ತೆ. ನಾನು ಹಿಂದೆ ಹೋದಂಗೆ ಹೋದಂಗೆ ವಾಯ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಇವಾಗ ಹಿಂದೆ ಹೋಗ್ತೀನಿ.
ಇವಾಗ ನಾನು ಟೆನ್ ಫೀಟ್ ಬಂದಿದ್ದೀನಿ, ಫೈವ್ ಫೀಟ್ ಬಂದಿದ್ದೀನಿ. ಇವಾಗ ವಾಯ್ಸು ಕೇಳಿಸ್ತಿರುತ್ತೆ ಅಂತ ಅನ್ಕೊತೀನಿ. ಇವಾಗ ಒಂದು ಟೆನ್ ಫೀಟ್ ಬಂದಿದ್ದೀನಿ. ಇವಾಗ ಡೌಟು, ಆದರೆ ಕೇಳಿಸ್ತಿರುತ್ತೆ ಅಂತ ಅನ್ಕೊತೀನಿ.
ಇವಾಗ camera ಮೈಕಲ್ಲೇ ರೆಕಾರ್ಡ್ ಆಗಿರೋ ಆಡಿಯೋನ ನೀವು ಕೇಳಿಸ್ಕೊಂಡಿರ್ತೀರ. ಇವಾಗ ವಿತ್ ರೋಡ್ ಮೈಕ್ನ ಹಾಕೊಂಡು ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಆನ್ ಆಗಿದೆ, ಹಾಕೊತೀನಿ.
ಇವಾಗ ಮೈಕ್ ಹಾಕೊಂಡಿದ್ದೀನಿ. ಇವಾಗ ಆಡಿಯೋ ಕ್ವಾಲಿಟಿನ ಚೆಕ್ ಮಾಡಿ ತೋರಿಸ್ತೀನಿ. ಇವಾಗ ಹಿಂದೆ ಹೋಗ್ತೀನಿ. ಇವಾಗ ನಾನು ಟೆನ್ ಫೀಟ್ ಬಂದಿದ್ದೀನಿ. ಇವಾಗ ಆಡಿಯೋ ಕೇಳಿಸ್ತಿರುತ್ತೆ. ಮೈಕ್ ಕ್ವಾಲಿಟಿ ನನಗೆ ಗೊತ್ತು. ಇವಾಗ ಚೆಕ್ ಮಾಡಿದ್ಮೇಲೆ ಮನೆಗೆ ಹೋಗಿ ಚೆಕ್ ಮಾಡಿದಾಗ ನನಗೆ ಗೊತ್ತಾಗುತ್ತೆ. ವಿತೌಟ್ ಮೈಕ್ ಚೆಕ್ ಮಾಡಿದಾಗ ಇದ್ರ ಡಬಲ್ ದೂರ ಬಂದಿದ್ದೀನಿ. ಇವಾಗ ಡೌಟು, ಮನೆಗೆ ಹೋಗಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಇವಾಗ ಇವತ್ತಿನ ರೋಡ್ ಮೈಕ್ನ ರಿವ್ಯೂ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಗೆ ಏನಾನ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.